ಕೊಡಗಿನಲ್ಲಿ 2018ರಲ್ಲಿ ಆದ ಜಲಪ್ರಳಯದಲ್ಲಿ ಮನೆ ಕಳೆದುಕೊಂಡವರ ಕಣ್ಣೀರು ಇನ್ನೂ ನಿಂತಿಲ್ಲ. 7 ವರ್ಷಗಳ ಬಳಿಕವೂ ಮನೆಯಿಲ್ಲದ ಮಂದಿ ಕಚೇರಿಗಳಿಗೆ ಅರ್ಜಿ ಸಲ್ಲಿಸುತ್ತಲೇ ಭರವಸೆಗಳನ್ನು ತಲೆಗೆ ತುಂಬಿಕೊಳ್ಳುತ್ತಲೇ ಇದ್ದಾರೆ. ಈ ನಿರ್ಲಕ್ಷ್ಯದ ವಿರುದ್ಧ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ರವಿ ಕುಶಾಲಪ್ಪ ನೇತೃತ್ವದಲ್ಲಿ ಹೋರಾಟಕ್ಕೆ ಚಿಂತನೆ ನಡೆಸಲಾಗುತ್ತಿದೆ. ಮಾಧ್ಯಮಗೋಷ್ಠಿಯಲ್ಲಿ ಸಮಸ್ಯೆ ಬಗ್ಗೆ ಗಮನ ಸೆಳೆದ ರವಿ ಕುಶಾಲಪ್ಪ, ಜಲಪ್ರಳಯದಲ್ಲಿ ಅನೇಕರು ಮನೆಗಳನ್ನು ಕಳೆದುಕೊಂಡಿದ್ದರು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ Madikeri ತಾಲೂಕಿನಲ್ಲಿ ಸುಮಾರು 150ಕ್ಕೂ ಹೆಚ್ಚು ಮಂದಿ ಅತಂತ್ರ ಸ್ಥಿತಿಯಲ್ಲಿದ್ದಾರೆ ಎಂದು ಹೇಳಿದರು. ಬಾಡಿಗೆ ಮನೆಯಲ್ಲಿರುವ ಮಂದಿಗೂ ಅನೇಕ ವರ್ಷಗಳಿಂದ ಮನೆ ಸಿಕ್ಕಿಲ್ಲ. ಮಕ್ಕಂದೂರು, ಮದೆನಾಡು, ಗಾಳಿಬೀಡು, ಮೊಣ್ಣಂಗೇರಿ ಮತ್ತು Madikeri ವ್ಯಾಪ್ತಿಯ ಅನೇಕರು ಇಂದಿಗೂ ಡಿಸಿ ಕಚೇರಿಗೆ ಅಲೆಯುತ್ತಿದ್ದಾರೆ ಎಂದು ಹೇಳಿಕೊಂಡರು. ಜಂಬೂರು ಬಾಣೆ, ಕೂರನ ಬಾಣೆ ಮತ್ತು ಆರ್ಟಿಒ ಕಚೇರಿ ಸಮೀಪ ಸಂತ್ರಸ್ತರಿಗೆಂದು ನಿರ್ಮಿಸಿದ ಅನೇಕ ಮನೆಗಳು ಖಾಲಿ ಬಿದ್ದಿದ್ದು, ಸಂತ್ರಸ್ತರಿಗೆ ಹಸ್ತಾಂತರಿಸುವ ಕಾರ್ಯ ನಡೆಯಬೇಕೆಂದು ರವಿ ಕುಶಾಲಪ್ಪ ಒತ್ತಾಯಿಸಿದರು.
ನೋಡಿ ಕೊಡಲೇಬೇಕಾಗಿದೆ ಆಡಳಿತ ಪಕ್ಷ, ಸರ್ಕಾರ ಅಂತಂದ್ರೆ. ಆದರೆ ಮೀನಾಮೇಷ ಎಳೆಸ್ಕೊಂಡು ಯಾವ ಯಾವ ಸರ್ಕಾರ ಬಂದರೂ ಅವ್ರಿಗೆ ಆಗಲಿಲ್ಲ ಅಂತ ಅವ್ರು ಅಳೋದು. ಸತ್ಯಕ್ಕೆ ಸತ್ಯನೇ ಅದು, ಮನೆ ಆಗಬೇಕು. ನಾನು ಹೇಳ್ತಾ ಇರೋದು ಇವತ್ತು ಒತ್ತಾಯ ಮಾಡ್ತಾ ಇರೋದು ಜಿಲ್ಲಾಡಳಿತವನ್ನ. ಇವತ್ತು ಜಂಬೂರ್ ಬಾಣೆ ಮಾದಾಪುರದಲ್ಲಿ 82 ಮನೆಗಳು 18, 19ನೇ ಇಸ್ವಿಯಲ್ಲಿ, 20ನೇ ಇಸ್ವಿಯಲ್ಲಿ ಕಟ್ಟಿದ ಮನೆಗಳು ಖಾಲಿ ಆಗಿದೆ. ಇಲ್ಲಿ RTO office ಪಕ್ಕದಲ್ಲಿಯೂ ಒಂದಷ್ಟು ಮನೆಗಳು ಕಾಡು ಬಿದ್ದುಕೊಂಡು ಹಾಗೆ ಪಾಳು ಬಿದ್ದಂತೆ ಇದೆ, ಹೊಸ ಮನೆಗಳನ್ನು ಕಟ್ಟಿದ್ದು ಸರ್ಕಾರ. ಎರಡನೇ ಮೊಣ್ಣಂಗೇರಿಯ ಮದೆ ಪಂಚಾಯಿತಿಯ ಕೂರನಬಾಣೆ ಅಲ್ಲೂ ಒಂದಷ್ಟು ಖಾಲಿ ಮನೆಗಳಿವೆ, ಕೊಡಲಿಲ್ಲ ಯಾರಿಗೂ ಸರ್ಕಾರಿಯವರು ಅಧಿಕಾರಿಗಳು. ಇವ್ರನ್ನ ಸೂಕ್ತವಾಗಿ ಅಧಿಕಾರಿಗಳು ಮನೆ ಇಲ್ಲದವ್ರನ್ನ ಗುರುತು ಮಾಡಿ ನಿಜವಾದ ಫಲಾನುಭವಿಗಳು ಯಾರಿದ್ದಾರೆ, ಅನ್ಯಾಯಕ್ಕೊಳಗಾಗಿದ್ದಾರೆ, ಅವರಿಗೆ ಕೊಡುವಂಥ ವ್ಯವಸ್ಥೆ ಆಗಲೇಬೇಕು ಅಂತ ನಾನು ಈ ಮುಖಾಂತರ, ನಿಮ್ಮ ಮುಖಾಂತರ ಅಧಿಕಾರಿಗಳನ್ನ ವಿನಂತಿ ಮಾಡ್ತೇನೆ, ಆಗ್ರಹಿಸ್ತೇನೆ. ಯಾಕೆ ಅಂತಂದ್ರೆ ಮೊನ್ನೆ ನಾನೇ ಹೊಸ ನಮ್ಮ AC ಅವರು ಬಂದಿದ್ದಾರೆ, ಒಳ್ಳೆ AC ಅಂತ ನಾನು ಅನ್ಕೊಂಡಿದ್ದೀನಿ. ಅವರಿಗೆ ಒಂದಷ್ಟು ಮಹಿಳೆಯರು ನನ್ನ ಜೊತೆ ಯಾವುದೋ ನಾನು ಹೋದಾಗ ನನ್ನ ಜೊತೆ ಬಂದು ಅರ್ಜಿ ಎಲ್ಲ ಕೊಟ್ಟರು. ನಮ್ಮ ವಾರ್ತಾಧಿಕಾರಿ ಚಿನ್ಸ್ವಾಮಿ ಕೂಡ ನನ್ನ ಕರ್ಕೊಂಡು ಹೋದ್ರು. ಅವ್ರು ಬಂದಾಗ ಅವ್ರು ಕೊಟ್ಟರು, ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು. ಸಂಬಂಧಪಟ್ಟ ಅಧಿಕಾರಿ AC ಅವರು ಮತ್ತೆ ಸಂಬಂಧಪಟ್ಟ ಅಧಿಕಾರಿನ ಕರೆದು ಇದನ್ನ ವಿಲೇವಾರಿ ಮಾಡಮ್ಮ ಅಂತ ಹೇಳಿ ಅದನ್ನು ಕೊಟ್ಟರು. ಆದರೆ ಅಧಿಕಾರಿ ಶ್ರದ್ಧಾ ಅಂತ ಹೇಳುವ ಅಧಿಕಾರಿ ನಿನ್ನೆ ಇವರಿಗೆ ಫೋನ್ ಮಾಡಿ ನಿಮ್ಮ ಫೈಲೆಲ್ಲ ವಾಪಸ್ ತಗೊಂಡು ಹೋಗಿ ನೀವು ಮುನ್ಸಿಪಾಲ್ಟಿಗೆ ಹೋಗಿ ಅಂತ ಹೇಳಿದ್ರಂತೆ. ಹಾಗಾಗಿ ಗೊಂದಲ ನಿರ್ಮಾಣ ಆಗಿದೆ. ಈ ಗೊಂದಲಕ್ಕೆ ಒಂದು ಇಂತಿಶ್ರೀ ಹಾಡಬೇಕು ಅಂತ ನನ್ನ ಒತ್ತಾಯ.
2018ರಲ್ಲಿ ಮನೆ ಕಳೆದುಕೊಂಡ ಎರಡನೇ ಮೊಣ್ಣಂಗೇರಿಯ ಪದ್ಮಾ ಎಂಬುವರು ಮಾತನಾಡಿ, ಪ್ರಕೃತಿ ವಿಕೋಪದಲ್ಲಿ ತನ್ನ ಮನೆ ಪೂರ್ಣವಾಗಿ ನೆಲಸಮವಾಗಿದ್ದು, ಈ ಬಗ್ಗೆ ಇಂದಿಗೂ ಜಿಲ್ಲಾಡಳಿತಕ್ಕೆ ಅರ್ಜಿ ನೀಡುತ್ತಲೇ ಇದ್ದೇವೆ ಎಂದರು. ತಾವು ಕಾಳಜಿ ಕೇಂದ್ರದಲ್ಲಿದ್ದ ಬಗ್ಗೆ ದಾಖಲೆ ತರಲು ಹೇಳುತ್ತಾರೆ, ಆದರೆ ನಮಗೆ ಕಾರ್ಡ್ ನೀಡಿಲ್ಲ. ಅಲ್ಲದೆ ಸಂತ್ರಸ್ತರ ಪಟ್ಟಿಯಲ್ಲೂ ಹೆಸರು ಸೇರಿಸಿಲ್ಲ. ಕೆಲವರು ಹಣ ಕೊಟ್ಟು ಮನೆ ಪಡೆದುಕೊಂಡಿದ್ದರೆ ಮನೆ ಇದ್ದವರಿಗೂ ಇನ್ನೊಂದು ಮನೆ ಸಿಕ್ಕಿದೆ ಎಂದು ಹೇಳಿದ ಪದ್ಮಾ, ತಾವು ಕೂಡ ಪಕ್ಷವೊಂದರ ಮುಖಂಡನಿಗೆ ಹಣ ನೀಡಿರುವುದಾಗಿ ಹೇಳಿದರು.
ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಹೋಗಿ ಕೇಳುವಾಗ ಹೇಳ್ತಾರೆ ಜಾಗ ಆಗಿಲ್ಲ, ಜಾಗ ಆದಮೇಲೆ ನಿಮಗೆ ಮನೆ ಕೊಡ್ತೀವಿ ಅಂತ. ಅದಕ್ಕೆ.
ನಮಗೂ ಬೇಜಾರಾಯ್ತು. ನಾವು ಈಗ ಯಾವಾಗ ಸತ್ತಾಗ ಕೊಡ್ತೀರಾ ಅಂತ ಕೇಳ್ಕೊಂಡು ಬಂದಿದ್ದೀವಿ.
2018ರಲ್ಲಿ ಮನೆ ಹೋಗಿದ್ದು ಸರ್. ಆವಾಗ ಅರ್ಜಿ ಹಾಕಿದ್ವಿ. ಆವಾಗಲೂ ಆ ಅರ್ಜಿ ಏನಾಯಿತು, ಎಲ್ಲಿ ಹೋಯ್ತು, ಏನನ್ನೋದು ಗೊತ್ತಿಲ್ಲ. ಆಮೇಲೆ 19ರಲ್ಲಿ ಕೇಳುವಾಗ ನಿಮ್ಮದು ಗಂಜಿ ಕೇಂದ್ರದ ಕಾರ್ಡ್ ತಗೊಂಡು ಬನ್ನಿ ಅಂತ ಹೇಳಿದ್ರು. ಆ ಕಾರ್ಡ್ ನಮಗೆ ಕೊಟ್ಟಿಲ್ಲ ಗಂಜಿ ಕೇಂದ್ರದಲ್ಲಿ. ಆ ಕಾರ್ಡ್ ಕೊಡೋದಿಲ್ಲ, ಕಾರ್ಡ್ ತಗೊಂಡು ಬನ್ನಿ ಅಂದರೆ ನಾವು ಎಲ್ಲಿಂದ ತರೋದು? ಹಾಗೆ 20ರಲ್ಲಿ ಅರ್ಜಿ ಹಾಕಿದ್ವಿ. 25ರವರೆಗೂ ಈಗ ಅರ್ಜಿ ಹಾಕೊಂಡೇ ಇದ್ದೀವಿ. ಆದರೆ ಮನೆ ಲೀಸ್ಟಲ್ಲಿ ಹೆಸರು ಇಲ್ಲ ಸರ್. ಅದು ಹೆಸರು ಯಾಕೆ ಇಲ್ಲ ಅಂತ ಗೊತ್ತಿಲ್ಲ.
ಯಾಕೆ?
ಕೆಲವರು ದುಡ್ಡು ಕೊಡ್ತಾರೆ ಸರ್, ದುಡ್ಡು ಕೊಟ್ಟು ಇದು ಮಾಡ್ತಾರೆ. ನಾವೆಲ್ಲಿಂದ ದುಡ್ಡು ಕೊಡೋದು ಸರ್? ಕೇಳಿದ್ದಾರೆ, ಕೇಳಿದ್ದಾರೆ.
ಅಲ್ಲ, ಆ ಟೈಮ್.
ಹಾಗೆ 11,000 ದುಡ್ಡು ತಗೊಂಡಿದ್ದಾರೆ, ಆದರೆ ಮನೆ ಸಿಗಲಿಲ್ಲ. ಹಣ ತಗೊಂಡಿದ್ದಾರೆ ಸರ್.
ಗೋಷ್ಠಿಯಲ್ಲಿದ್ದ Madikeri ಯ ಜಯ ಎಂಬುವರು, ಕಳೆದ ಅನೇಕ ವರ್ಷಗಳಿಂದ ಬಾಡಿಗೆ ಮನೆಯಲ್ಲಿರುವ ನಾವು ಮನೆಗಾಗಿ ಅರ್ಜಿ ಸಲ್ಲಿಸುತ್ತಿದ್ದರೂ ನಗರಸಭೆಯು ಜಾಗದ ಕೊರತೆ ಎಂಬ ಸಬೂಬು ಹೇಳುತ್ತಿದೆ ಎಂದರು. ಈಗ ಮನೆ ಸಿಗದಿದ್ದರೆ ನಾವು ಸತ್ತ ಮೇಲೆ ಮನೆ ಕೊಡ್ತೀರಾ ಎಂದು ಅವರು ಮಾರ್ಮಿಕವಾಗಿ ಹೇಳಿದರು. ಗೋಷ್ಠಿಯಲ್ಲಿ ಬೆಟ್ಟತ್ತೂರಿನ ಸೋಮಯ್ಯ, ಬೇಬಿ ಹಾಗೂ ಶಾಂತಯಂಡ ಬೋಪಯ್ಯ ಉಪಸ್ಥಿತರಿದ್ದರು.